ಈ ಕಾರ್ಯಕ್ರಮಕ್ಕೆ ನಮ್ಮ SP ಸಾಹೇಬ್ರೆ ತುಂಬ ಇಷ್ಟಪಟ್ಟು ಬರಬೇಕು ಅಂತ ತುಂಬ ಕಾರ್ಯಕ್ರಮ ಅಂದರೆ ನಿನ್ನೆನೂ ಮಾತಾಡಬೇಕಾದ್ರೆ ಹೇಳಿದರು, ಹೋಗೋಣ ರಮೇಶ್, ನಾವು ಹೋಗೋಣ, ನಾನು ಬರ್ತೀನಿ ಅಂತ ಹೇಳಿದರು. ಅನಿವಾರ್ಯ ಕಾರ್ಯ, ಇವತ್ತು ಮೀಟಿಂಗ್ ನಡೀತಾ ಇದೆ ಅವ್ರದ್ದು VC ಮುಖಾಂತರ. ಅದ್ರ ಮತ್ತೆ DGನೇ ತಗೊತಾ ಇರೋದ್ರಿಂದ ಸಾಹೇಬ್ರು ನಾನು ಇರಲೇಬೇಕಂತ ಹೇಳಿ ನನ್ನ ಕಳಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನನಗೂ ಬರೋಕ್ಕೆ ತುಂಬ ಖುಷಿ ಆಯಿತು. ಅಧ್ಯಕ್ಷರು ಬಂದಿದ್ರು ನಮ್ಮ ಆಫೀಸ್ಗೆ, ತಾವು ಬರ್ಬೇಕಂತ ಹೇಳಿದಾಗ ನಾನು ಮತ್ತೆ ನಮ್ಮ ADDITIONAL SP ಇನ್ನೊಬ್ರು ಕಾರ್ಯಪ್ಪ ಅವ್ರು ಇಬ್ಬರು ಡಿಸೈಡ್ ಮಾಡಿದ್ವಿ ಒಂದು ರೌಂಡ್ ಹೋಗಿ ಬರೋಣ ಅಂತ. ಆದ್ರೆ ಅವ್ರಿಗೂ ಕಾರ್ಯಕ್ರಮ ಇದೆ, ನನಗೂ ಕಾರ್ಯಕ್ರಮ ಇದೆ ಅಂತ ನನ್ನನ್ನು ಇಲ್ಲಿ ಕಳಿಸಿ ಅವ್ರು ಬೇರೆ ಕಡೆ ಹೋಗಿದ್ದಾರೆ. ಸರ್, ಈ ಒಂದು ಕಾರ್ಯಕ್ರಮ ಬರೋಕೆ ನಮ್ಗೆ ಖುಷಿ ಆಯಿತು. ಇಂಪಾರ್ಟೆಂಟ್ ಏನಂದ್ರೆ, ಈ ಸಂಸ್ಥೆ ಓಪನ್ ಆಗಿ ಜಸ್ಟ್ 3 ವರ್ಷ ಆಯಿತು ಅಂತ ನಂಗೆ ಗೊತ್ತಾಯ್ತು. 3 ವರ್ಷದಲ್ಲಿ ಫಸ್ಟ್ ಸ್ಟೆಪ್ ನೀವು ತಗೊಂಡಿರೋದು ಇದು, ಅಂದರೆ ಬೇರೆ ಬೇರೆ ಕೆಲಸ ಮಾಡಿದ್ದೀರಾ, ಬಟ್ ಕಂಪ್ಯೂಟರ್ ಕ್ಲಾಸ್ ತಗೊಂತಾ ಇರೋದು ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಕಂಪ್ಯೂಟರ್ ತರಬೇತಿ ಈಗಿನ ಜನ್ರೇಷನ್ಗೆ ತುಂಬಾ ಇಂಪಾರ್ಟೆಂಟ್. ಕಂಪ್ಯೂಟ್ರಲ್ಲಿ ನಿಮ್ಗೆ ಅದೊಂದು ನಾಲೆಜ್ ಇದ್ರೆ, ಕಂಪ್ಯೂಟರ್ ನಾಲೆಜ್ ಇದ್ರೆ, ಅದ್ರಲ್ಲೂ 10th, first PUC, second PUC ಹುಡುಗರಿಗೆ ನೀವು ಕೊಡ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಇದು ತಗೊಂಡ್ರೆ ಮುಂದೆ ನೀವು ಕಲ್ತು ನಿಮ್ಮ ಪೇರೆಂಟ್ಸ್ಗೂ ಈಗ ಸೈಬರ್ ಕ್ರೈಮಲ್ಲಿ ಆದರೆ ಕಂಪ್ಯೂಟರ್ ಮುಖಾಂತರ ಆಗ್ತಿರೋಂಥ ಎಲ್ಲ ಫ್ರಾಡ್ಗಳ್ನು ನಿಮ್ಮ ಮಕ್ಳು ಗೊತ್ತಿದ್ರೆ ಪೇರೆಂಟ್ಸು ಮೋಸ ಹೋಗ್ದಿರಂಗೆ ತಪ್ಪಿಸ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ಕಂಪ್ಯೂಟರ್ ನಾಲೆಜ್ ಪ್ರತಿಯೊಬ್ಬರಿಗೂ ನೆಸಸರಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮಲ್ಲೇ ಆದಂಥ ಒಂದು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ನೇ ಇದೆ. ನಿಮಗೆ ಸೈಬರ್ ಕ್ರೈಮ್ ಬಗ್ಗೆ, ಕಂಪ್ಯೂಟರ್ ಬಗ್ಗೆ ನಾಲೆಜ್ ಇದ್ದರೆ ಸೈಬರ್ ಕ್ರೈಮ್ನ ತಡಿಬೋದು. ನಿಮ್ಮ ತಂದೆ ತಾಯಿದಿರು ಮತ್ತೆ ಹಿರಿಯರು, ಅಕ್ಕಪಕ್ಕದ ಮನೆಯವರು ಏನಾದರೂ ಬೈ ಚಾನ್ಸ್ ಮೋಸ ಹೋಗ್ತಿದ್ದಾರೆ ಅಂತ ಗೊತ್ತಾದರೆ ಮೊಬೈಲಲ್ಲಿ ಬರ್ತಾ ಇರುತ್ತೆ. ಸೊ ನಿಮಗೆ ಸ್ವಲ್ಪ ನಾಲೆಜ್ ಇದ್ದರೆ ಇಮಿಡಿಯೇಟ್ ಅದನ್ನ ನಮಗೆ ತಿಳಿಸ್ಬೋದು. ಲಾಸ್ ಆಯಿತು, ಬರುತ್ತೆ ದುಡ್ಡು ಅಂತ ಕಾಯಕ್ಕೆ ಹೋಗ್ಬೇಡಿ. ಇಮಿಡಿಯೇಟ್ ನಿಮ್ಮ ಮಕ್ಕಳ ಮುಖಾಂತರ ಕಂಪ್ಯೂಟರ್ ನಾಲೆಜ್ ಇದ್ದರೆ ಇಮಿಡಿಯೇಟ್ ನಮಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಆ ದುಡ್ಡನ್ನ ವಾಪಸ್ ಕೊಡ್ಸೋ ಪ್ರಯತ್ನ ನಾವು ಮಾಡ್ತೀವಿ. ಮತ್ತೆ ಅಂಜುಮನ್ ಸಂಸ್ಥೆ ಅಥವಾ ಮುಸ್ಲಿಂ ಕಮ್ಯುನಿಟಿಗೆ ನಮಗೆ ತುಂಬಾ ಹತ್ರವಾದ ಬಾಂಧವ್ಯ ಇದೆ. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಸಿದ್ಯಾ ರೋಡಲ್ಲಿ. ಸಿದ್ಯಾ ರೋಡ್ ಅಂಜುಮನ್ ಸಂಸ್ಥೆ, ಅಲ್ಲಿ ಒಂದು ಬಡ ಮಕಾನ್ ಇತ್ತು. ಬಡ ಮಕಾನಲ್ಲಿ ಈಜು ಹೊಡೆದೇ ನಾನು ಬೆಳ್ತಿರೋದು. ಮತ್ತೆ ಇನ್ನೊಂದು ನಿಮ್ಗೆ ಮುಖ್ಯವಾದ, ಇವತ್ತು ನಿಮ್ಮ ಶಾಸಕರಿಗೆ ನೀವು ಒಂದು ಲೆಟರ್ ಕೊಟ್ರಿ ನಮಗೆ ಜಾಗ ಕೊಡಿ ಅಂತ. ಈ ಲೆಟರ್ ಕೊಟ್ಟಿದ್ದೀವಿ ಅಂತ ಸುಮ್ ಕುತ್ಕೊಂಡ್ಬೇಡಿ. ಅವ್ರಿಗೆ ನಿಮ್ಮಂತ ಸಂಸ್ಥೆಗಳು ನೂರಾರು ಅವರಿಂದ ಬಿದ್ದಿರುತ್ತೆ. ನೀವು ದಿನಾ ಬೆನ್ನತ್ಬೇಕು ಅವ್ರಿಗೆ. ದಿವಸ ಒಂದು 10 ಜನ ಹೋಗಿ, ದಿವಸ ಒಂದೊಂದು ಟೀಮ್ ಮಾಡ್ಕೊಳ್ಳಿ. ಪ್ರತಿ ದಿವಸ 10-10 ಜನ ಹೋಗಿ ಅವ್ರನ್ನ ಬೆನ್ನತ್ತಿ ಕೊಡಿ ಅಂತ ಕೇಳಿ. ದಿವಸ ಕಾಂಟ್ಯಾಕ್ಟ್ ಅಲ್ಲಿ ಇಡಬೇಕು. ನೀವು ಇವಾಗ ಕೊಟ್ಟಿದ್ದೀನಿ ಮತ್ತೆ ಎಲೆಕ್ಷನ್ ನೋಡ್ಕೊಳ್ಳೋಣ ಅಂತ ಹೇಳಿ ಅಲ್ಲಿ ಕಾಯಕ್ ಹೋಗ್ಬೇಡಿ. ಪ್ರತಿ ದಿವಸ ಟಚ್ ಇಟ್ಕೊಳ್ಳಿ. ಅವಾಗೆ ಅವ್ರಿಗೆ ಆಗೋದು, ಗ್ಯಾರಂಟಿ ಕೊಡಿಸ್ತಾರೆ. ಮತ್ತೆ ಮೇಡಮ್ ನಾನು ನೋಡಿದ್ದೀನಿ, ಪ್ರತಿ ದಿವಸ ಅಲ್ಲಿ ನಾವು ಬಿಜಾಪುರ ಅವ್ರಿಗೆ ಶಿವಮೊಗ್ಗದಲ್ಲಿ ಭೇಟಿ ಆಗ್ತಾ ಇರ್ತೀವಿ ಯಾವ್ದಾನ ಫಂಕ್ಷನ್ ಅಲ್ಲಿ. ಅವ್ರು ಯಾವ್ದು ಹೇಳ್ತಾರೆ ಕೆಲಸ, ಆ ಕೆಲಸ ಮಾಡಕ್ ಪ್ರಯತ್ನ ಪಡ್ತಿರ್ತಾರೆ. ಸೊ ಇಲ್ಲೂ ರಿಪ್ಪನ್ಪೇಟೆಯಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲೂ ನೀವು 2 ಕೋಟಿದ್ದು ಅಂಜುಮನ ಇದಕ್ಕೆ ಶಾಲೆ, ವಸತಿ ಶಾಲೆಗೂ ಕೊಡಿಸ್ತಾ ಇದ್ದಾರೆ. ಅದೇ ತರ ಅವ್ರಿಗೆ ಹೇಳ್ಬಿಟ್ಟು ನಿಮ್ಮ ಸಂಸ್ಥೆನೂ ಚೆನ್ನಾಗಿ ಬೆಳೀಲಿ. ಬೆಳೆಯೋದಕ್ಕೆ ಅವ್ರಿಗೆ ಸಹಕಾರದ ಸರ್ಕಾರದಿಂದ ಏನೇನ್ ಬೇಕೋ ಅವೆಲ್ಲ ಸವಲತ್ತು ಅವ್ರ ಹತ್ರ ಪಡ್ಕೊಳ್ಳಿ. ಮತ್ತೆ ನೀವು ನಿಮ್ಮ ಸ್ವಂತ ಖರ್ಚು ಅಂದ್ರೆ ನೀವು, ನನಗೆ ಗೊತ್ತು, ನೀವು ಬಕ್ರೀದ್ ಟೈಮಲ್ಲಿ, ರಂಜಾನ್ ಟೈಮಲ್ಲಿ ಲೆಕ್ಕ ಹಾಕ್ಬಿಟ್ಟು ದಾನ ಧರ್ಮ ಮಾಡ್ತೀರಾ. ಅದರೊಳಗೆ ನಿಮ್ಮ ಸಂಸ್ಥೆ ನಿಮ್ಮ ಬಡ ಜನಕ್ಕೆ ವಿದ್ಯಾಭ್ಯಾಸಕ್ಕೂ ಅದರೊಳಗೆ ಸ್ವಲ್ಪ ಕೊಟ್ರೆ ಅವ್ರು ಇನ್ನೂ ಸ್ವಲ್ಪ ಮುಂದೆ ಬರ್ತಾರೆ. ಸಾಹೇಬ್ರು ಹೇಳ್ದಂಗೆ ಮೀನು ತರಕಾರಿ ಮಾರೋದನ್ನ ನಿಲ್ಲಿಸಿ ದೊಡ್ಡ ದೊಡ್ಡ ವಿದ್ಯಾಭ್ಯಾಸ ಪಡ್ಕೊಂಡು ಡಾಕ್ಟ್ರು, ಇಂಜಿನಿಯರ್ಸು, ನನಗೆ ಪೊಲೀಸ್ ಆಫೀಸರ್ಸ್ ಆದ್ರೆ ಒಳ್ಳೇದು ಅಂತ ನಾನು ಕಿವಿ ಮಾತು ಹೇಳಕ್ಕೆ ಪ್ರಯತ್ನ. ಸಾಗರದಲ್ಲಿ ಇದು ದೊಡ್ಡ ಸಂಸ್ಥೆ ಮಾಡ್ತಾ ಇದ್ದೀರಲ್ಲ, ಮುಂದೆ ಅದನ್ನೇ ಕಂಟಿನ್ಯೂ ಮಾಡಿ, 100% ಒಳ್ಳೇದಾಗತ್ತೆ. ಇಷ್ಟೇ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.